ಆಡಪ್ಪ ಆಯ್ತು, ನಿಜ ಹೇಳ್ತಾ ಇದ್ದೀನಿ, ನಿನ್ ಗಾಬರಿ ಆಗಿಲ್ಲ ಅಂದ್ರೆ ಕೇಳಪ್ಪ. ಕುತ್ಕೊಂಡು ಇಲ್ಲಿ ತಿರ್ಗಾ ಕೆಳಗಡೆ ಯಾಕೆ ಇಳಿತಾ ಇದೆಯಾ?
ಅಲ್ಲೇನು ಇಲ್ಲ ಜಾಗ, ಹೆಂಗ್ ಹೋಗ್ತೀಯ
ಸುಮ್ಮನೆ ಜೋಶ್ ಜೋಶಲ್ಲಿ ಹೇಳ್ಬಿಡೋದಲ್ಲ, ಆಡ್ತೀನಿ. ಗೊತ್ತಾಯ್ತಾ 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 ಗೊತ್ತಾಯ್ತು.
ಇವಾಗ? ಸ್ವಲ್ಪ ಬಾಯಿಗೆ ಬಂದಿತ್ತು, ಸ್ವಲ್ಪ ಬಾಯಿಗೆ ಬಂದಿತ್ತು, ಬಟ್ ಪರವಾಗಿಲ್ಲ.
ನಾನಾಗಿದ್ರೆ ಮೌಸ್ ಎಗರ್ಸ್ಬಿಡ್ತಾ ಇದ್ದೆ ನಾನು. ಲೊಡ್ಡಿಯೋ ತೊಡ್ಡಿಯೋ ತೊಲೋ ಬಂತು ಬಂತು ಬಂತು. ಲೋ ನಿಜ ಲೋ, ಹಾರ್ಟ್ ಬಾಯ್ಗೆ ಬಂದಿತ್ತು 2 ನಿಮಿಷಕ್ಕೆ. ಅದೇನು ಅದು ಇಳ್ಕೊಬೇಕನ್ಸುತ್ತೋ.
ಎಲ್ಲೋ ಎಲ್ಲೋ ಹೋಗೋದು ಇವಾಗ.
ಇಲ್ಲ ಹಿಂದೆ ಬಾ ಹಿಂದೆ ಬಾ ಹಿಂದೆ ಬಾ. ಅದೆಲ್ಲಾರು ಆಫ್ ಗಿಫ್ಟ್ ಮಾಡೋದಿರುತ್ತೆ ನೋಡು. ಇಲ್ಲಿ ಕೆಳಗಡೆ ಇಳ್ಕೊ ಅಷ್ಟೇ, ಇಲ್ಲಿ ಕೆಳಗಡೆ ಇಳಿಯೋದೈತಲ್ಲ. ಎಸ್ ಸತ್ತು ಇಳ್ಕೊ ಬಿಡು, ಕ್ಲೈಂಬ್ ಬಿಟ್ಬಿಡು, ಹಿಂಗೆ ಸ್ಲೈಡ್ ಆಗಿ ಹೋಗ್ತಾನೆ ಕೆಳಗಡೆ.
ಇಲ್ಲಿ ಇಳಿಯೋದಾ?
ತಿರ್ಗಾ ಇಲ್ಲಿ ಮೇಲತ್ತು.
ಓಕೆ, ತಿರ್ಕೊಂಡು ಡಿ ಎರಡು ಕ್ಲೋಸ್ ಮಾಡಿದ್ವಿ.
ಹ್ಞೂ ಹ್ಞೂ ಮೇಲೋಗು ಮೇಲೋಗು ಮೇಲೋಗು.
ಇವಾಗ ಮೇಲೆ ಹೋಗ್ಬೇಕು.
ಅದು ಹೆಂಗಿರುತ್ತೋ ಮೊದಲೇ ಗೊತ್ತಿಲ್ಲ ಅಲ್ಲೋ, ಗಾಬರಿ ಅಂತೂ ತುಂಬ ಆಗ್ತೈತಲ್ಲ.
ಇದು ಡಿ.
ಅದು ನೀನು ಹಿಂಗೆ ತಿರ್ಗಿಸ್ಬಿಟ್ಟು ಹಿಂದೆ ತಿರ್ಗಬೇಕು, ನಿಂಗೆ ನಿಂತಿರ್ಬೇಕು ಮುಂದ್ಗಡೆ ಹೀ ಅಂತ ಅಷ್ಟೇ. ನಾನಂತೂ ಅಷ್ಟೇ ಗೇಮ್ ಆಫ್ ಮಾಡ್ಬಿಡು, ಎಕ್ಸಿಟೇ ಆಗ್ಬಿಡು.
ಓಕೆ, ನೆಕ್ಸ್ಟ್ ಮೇಲೆ ಹೋಗ್ಬೇಕಾ?
ಅಲ್ಲಲ್ಲ ಐತೆ ನೋಡು. ಹಾಂ ಮೇಲೆ ಹೋಗಿ ಅಲ್ಲಿ.
ನಂಗೆ ಅನ್ಸ್ತಾ ಇದೆ ಇಲ್ಲಿ ಮುಂದೆಗಡೆ ಇರ್ತಾರೆ ಅಂತ.
ನಾನು ಗೊತ್ತಿಲ್ಲ, ನಾನು ಆಡಿದಿದ್ರೆ ಗಾಬರಿ ಆಗಿರೋದು. ಅದು ಆವದು ಬಿಡು, ಆವಲ್ಲ ಅಂದರೆ ಅದು. ಲೋ ಯಾಕೆ ಸೈಲೆಂಟ್ ಆಗೋಯ್ತು
ಇರೋ ಇರೋ ಇರೋ, ಓಯ್ ಜಂಪ್ ಸ್ಕೇರ್ ಬರುತ್ತೆ.
ಈ ಥರ? ನಾನು ಕಣ್ಮುಚ್ಕೊತಾ ಇದ್ದೀನಿ.
ಏನಾಗಲ್ಲ ಇರೋ.
ಕೆಳಗಡೆ ಕಂಟ್ರೋಲ್ ಕಂಟ್ರೋಲ್
ಇಲ್ಲೇನು ಇಲ್ವಾ?
ಅಲ್ಲಿ ಮೇಲ್ಗಡೆ ಐತೆ, ಅಲ್ಲಿ ಯಾವ್ದಾದ್ರು ಬಟನ್ ಇರುತ್ತೆ ನೋಡು.
ಓಯ್, ಇಲ್ಲೇನೋ ರಕ್ತ ಗಿಕ್ತ. ಓಯ್, ಏನೋ ಇದು?
ಲೋ ಗುದ್ದಾಡ್ಬಿಟ್ಟವನು ಡೋರ್ಗೆ. ಲೋ ಓಪನ್ ಆಗಲ್ಲ ಬಿಡೋದು. ಇದು ಕೆಳಗಡೆ. ಓ ಲೋ ಇದು ಕೆಳಗಡೆ ರಿಲೀಸು. ಹಿಂದೆ ಬಾ ಹಿಂದೆ ಬಾ ಹಿಂದೆ ಬಾ, ತಲೆ ಮೇಲೆ ಹೊಡೆದ್ಬಿಟ್ಟು ಲೋ ಬಂತೋ ಲೋ ಬಂತೋ ಬಂತೋ ಲೋ ನಿಜ ಬಂತೋ.
ನಡಿ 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 ನಡಿ.
ಮೇಲೆ ಹೋಗೋ, ಬೇಗ ಹೋಗೋ ಬೇಗ ಹೋಗೋ. ಶಿಫ್ಟ್ ಹೊತ್ತು ಶಿಫ್ಟ್ ಹೊತ್ತು ಶಿಫ್ಟ್ ಹೊತ್ತು ಶಿಫ್ಟ್ ಹೊತ್ತು.
ಇರೋ, ಏನಾಗಲ್ಲ ಇರೋ, ತಲೆ ಕೆಡ್ಸ್ಕೊಂಬೇಡ.
ಲೋ ನೀನು ತಲೆ ಕೆಡ್ಸ್ಕೊಳ್ಳೋದಲ್ಲ, ತಲೆ ಒಳಗಡೆ ಹೋಗ್ತೈತೆ ಸೌಂಡು.
ಇವಾಗ
ಕ್ಲೈಂಬ್ ಕ್ಲೈಂಬು. ಇದು ಇದು ಹತ್ಕೊಂಡು. ಲೋ ಏನೋ ಅದು ವಯರ್ಗಳ, ಅದು ರೆಡ್ ಕಲರ್ ಐತೆ ನೋಡಲ್ಲಿ.
ಯಾವುದು?
ಮೇಲೆತ್ತು ಮೇಲೆತ್ತು ಮೇಲೆತ್ತು. ಅದು ಅದು ನೋಡೋ ಗಾಬರಿ ಆಗೋಯ್ತು, ಕಣ್ಗಳಿದ್ದಂಗೆ ಐತೆ ಅದು.
ಇಲ್ಲೆಲ್ಲಾರವರ.
ಸರ್ಪ್ರೈಸ್ ಕಾಸ್ ಅಂದ್ರೆ ಅಷ್ಟೇ ಆಗೋಯ್ತು. ಯಾಕೋ ಓ ಬಂಟಿ
ಓ, ಏನೋ ಸೌಂಡ್ ಬಂತು. ಇರೋ ಇರೋ ಇರೋ.
ಇದು ಔಟ್ಲಾಸ್ಟ್ ಎಲ್ಲ ಆಡ್ಬಿಟ್ರೆ ನಿಜ ಇದನ್ನ ಬೀಳ್ಸ್ತಾರೆ. ಆಯ್ತು
ಓ ಫಾಕ್ ಬ್ರೋ. ಉಯ್ ಉಯ್, ಏನೋ ಅದು?
ಓಡ್ ಬಂದ ಕಣೋ ಅವನು.
ಲೋ ಓಡ್ ಬಂದ ಕಣವನು.
ಯಪ್ಪ, ಇವ್ನು ಉಸಿರಾಡ್ತಾ ಇರೋದಕ್ಕೆ ಅದೇ ನೋಡಿ ಹೆಂಗಾಗ್ತೈತ್ ಲೋ.
ಕೆಳಗಡೆ ನೋಡ್ಬೇಡ, ಕೆಳಗಡೆ ನೋಡ್ಬೇಡ.
ಬೇಕಂತಾನೆ ಇಟ್ಟಿರೋದು, ಬಾಯಿಗೆ ಬರ್ಲಿ ಇವ್ರಿಗೆ ಅಂತ.
ಏನು? ಹಾಂ, ಎಕ್ಸಾಮ್ ವಾಟರ್ ಟ್ಯಾಂಕ್ ಹೋಗ್ಬೇಕು ನಾವು.
ಈಗ ಎಲ್ಲಿಗೆ ಹೋಗ್ಬೇಕು? ಈ ವಾಟರ್ ಟ್ಯಾಂಕ್ನೇ ಕ್ಲಿಯರ್ ಮಾಡಿಲ್ಲ ಕಣೋ ನಾವಿನ್ನ.
ಮಾಡಿದೀವೋ ಅಂದರೆ ಹ್ಞೂ, ಆ ವಾಟರ್ ಟ್ಯಾಂಕ್ ಬಿಟ್ಟೋಗಿಲ್ಲ.
ಯಪ್ಪ.
ಲೋ ನಿಜ ಲೋ, ನಿನ್ ನಿಧಾನ ಡೋರ್ ಓಪನ್ ಮಾಡು.
ಏಯ್ ಬಂಡ್ರೋ, ಯಾರು ಬರ್ತಿರೋ ಬಂಡ್ರೋ, ನಾನು ಇಲ್ಲೇ ಇದ್ದೀನಿ ಬಂಡ್ರೋ.
ಹಿಂದೆ ನೋಡ್ಕೊಂಡು ಓ ನೀನು ಬಂತೈತ್ ಬರ್ತೈತೆ. Use lockers to hide, use lockers to hide, use lockers to hide.
Lockers ಎಲ್ಲೈತೆ? ಎಲ್ಲೈತೆ ಲಾಕರ್ಸು?
ಹಿಂದೆ ಹಿಂದೆ ಎಲ್ಲಾದ್ರೂ ಇರುತ್ತೆ ನೋಡಿ, ಹಿಂದೆ ಎಲ್ಲಾದ್ರೂ ಇರುತ್ತೆ ನೋಡಿ.
ಓ ಫಕ್ ಬ್ರೋ, ಅಲ್ಲೇ ಹೋಗ್ಬೇಕು ಲೋ.
ಅಲ್ಲೈತ್ ನೋಡಿ lockers, locker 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 locker. Low ಇರೋ, ಇವಾಗ ಕಾಣಿಸುತ್ತಿರೋ ಬಂದ್ಬಿಡ್ತು. ಲೀವ್ ಒತ್ಗಿತ್ಬಿಟ್ಟಿಯಪ್ಪ. ಬೇಡ ಇರೋ, ಬೇಡ ಇರೋ, ಮುಂದೆಯಿಂದನೇ ಹೋಗುತ್ತಿರೋ. ಬಂತು, ಹತ್ರ ಬಂತು ಅದು. ಕಣ್ಣು ಹಾಕ್ಬೇಕು ಹಿಂಗೆ ಒಳಗಡೆಗೆ, ಆಗೋಯ್ತು. ಯೂಸ್ ಲಾಕರ್ಸ್ ಟು ಹೈಡ್ ಅಂತ ಏನು ತಮಾಷೆಗೆ ಕೊಡ್ತಾರಾ?
ಅಕಸ್ಮಾತ್ ಏನಾದ್ರೂ ಬಂದ್ರೆ ದಾರಿಲಿ ಹೋಗ್ತಾ ಸಿಕ್ಕಿ ಹಾಯ್ಗಿ ಅಂದ್ರೆ ಓಡ್ ಬಂದು ಲಾಕರಲ್ಲಿ ಹೈಡ್ ಆಗ್ರಿ.
ನೋಡು ಅಲ್ಲಿ ಜಾಸ್ತಿ ಆಗ್ತೈತೆ ಕಜ್ಜಿ.
ಕಚ್ಚಿ ಹೋಯ್ತ್, ಕಡಿಮೆ ಆಗ್ದಾಗ ಹೋಗ್ಬೇಕಾ?
ಏನು ಪಕ್ಕದ ಮನೆಯವ್ರು ಯಾರೋ ಬಿಡೋ, ಟೆನ್ಷನ್ ಕೊಡ್ಬೇಡ ನೀನು.
ಇದು ಕಡಿಮೆ ಆದಾಗ ಹೋಗ್ಬೇಕಾ ಏನ್ ಕತೆ?
ಬಿಟ್ಟೋಗು ನೋಡೋಣ, ಆಚೆ ಗೀಚೆ ಇದ್ರೆ ಅವನು. ಓ ಮೈ ಗಾಡ್.
ಏ
ಓ
ಏಯ್ ಲೋ ಸಾಕ್ ಲೋ, ನನ್ಗೆ ಆಗ್ಲೇ ಇಲ್ಲ ಲೋ. ಸೆಕೆಂಡು ಎಲ್ಲ ನಡ್ಬಿಡ್ತು ಲೋ, ತೊಡೆ ಎಲ್ಲ ಬ್ರೇಕ್ ಡ್ಯಾನ್ಸ್ ಆಗೋಯ್ತು ನನ್ಗೆ.
ನಾನು ಅಂದೆ ತಾನೆ, ನೋಡಿ. ಓ ನಾನು ಹೇಳ್ದೆ ತಾನೆ.
ಗುಡ್ ಲ್ಯಾಡು, ಅವ್ನು ನಮ್ಗೆ ಬೇಕಾಗಿರೋಣ ಏನ್ ಕತೆ?
ಲೋ ಅಲ್ಲಿ ನೀರಲ್ಲ ಅವನು.
I don't like it at all.
I ಕಾಡ ಇರೋ, ಆಚೆ ಗೀಚೆ ಹೋಗಿ ಇಟ್ಬಿಟ್ಯಾ, ತಿನ್ಕೊಂಡ್ಬಿಡ್ತಾನ ಅವನು.
Gibbo
ಇರೋ, ನೀರಿಂದ ಬರ್ತಾವನಿ. 2 ನಿಮಿಷ ಎಲ್ಲ ಗಲಗಲ ಅಂತ ತಾನೆ ಹಿಂಗೇನೆ.
ಅದಕ್ಕೆ 25 years on the boats. Low ಅಣ್ಣ, ನಿನ್ನ ಕರ್ಕೊಂಡು ಹೋಗಕ್ಕೆಲ್ಲ ಬಂದಿರೋದು, ನಾವ್ ಆಚೆ ಹೋಗ್ಬೇಕು, ಬಿಟ್ಬಿಡು ನಮ್ನ. I don't like the water tanks. Correct correct, ಓಟೋಗ್ ನೀನ್ ಫಸ್ಟ್ ಇಲ್ಲಿಂದ.
Help me.
ನೋಡೋಣ ಅವನ ಮುಖ ಹೆಂಗಿರುತ್ತೆ ನೋಡೋಣ.
ನನಗೆ ಗೊತ್ತಿಲ್ಲ, ನಾನು ಕಣ್ಣು ಮುಚ್ಕೊಂತೀನಿ, ನಿಜ ಆಗಲ್ಲ ಅದು. ಲೋ ಓದಲ್ಲೋ ಎಲ್ಲವನು. ಹೋಗು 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 ಹೋಗು.
Staying back.
Don't look at me ಅಂತ ಅವನು. ಸ್ಟ್ರೈಟೇ ಹೋಗು ನೋಡು.
ಇವಾಗ ಇಲ್ಲಿಲ್ಲ ಅಲ್ಲ, ಇಲ್ಲಿಂದ ಬಂದ್ವಿ ನಾವು.
ಹಾಂ ಹಾಂ
ಸೊ ಇಲ್ಲಿ ಹೈಡ್ ಆಗ್ಬೇಕು.
ಹಾಂ.
ಇವಾಗ ಬೇರೆ ಎಲ್ಲಿಂದ ಹೋಗೋದು?
ಓ ಲೋ ಲೋ, ಇವಾಗ ಇಲ್ಲೇ ಎಲ್ಲಾದ್ರೂ ಜಾಗ ಇರುತ್ತೆ.
ಇಂದ ಮೇಲೆ ಹತ್ಬೋದಾ?
ಏನು ಅದೇನೂ ಇಲ್ಲ. ಓ ನೋಡಿ, ಇವನು ಹೇಳ್ತವನೆ
ಏನಂತೆ?
ನಾನು ನಿನ್ನ ನೋಡ್ತಾ ಇಲ್ಲ ಅಂತ. ಹೌದು, ನನ್ನ ನೋಡ್ಬೇಡ ಅಂತವನೆ ಇವನು, ನಾನು ನಿನ್ನ ನೋಡ್ತಾ ಇಲ್ಲ ಅಂತವನೆ.
ಸರಿ, ಹೆಂಗ್ ಮಾಮ್ ಇವಾಗ ದಾರಿ ತೋರ್ಸು ಹೋಗ್ಲಿ.
ಇಲ್ಲಿ ರೈಟಲ್ಲಿ ರೈಟ್ ತಿರುಗು, ರೈಟ್ ತಿರುಗು. ನೋಡು ಲೋನ್ ಹತ್ರ ಹೋಗ್ತಾ ಇದೀವ ನಾವು. To look behind.
Press.
Middle ಹೊತ್ತು, ಮಿಡಲ್ದು.
ಓಕೆ.
ಹ್ಞೂ, ಸ್ಪೇಸ್ ಎಗರು. ಲೋ ನಿಜ ಲೋ, ಆಗೋಯ್ತು ನಮ್ಮ ಕತೆ.
ಮಾಮ್, ಟೆನ್ಷನ್ ತಗೊಂಬೇಡ ನೀನು. ಎಲ್ಲಿದ್ಯಾ ಅಲ್ಲೇ ಕುತ್ಕೋ, ನಾವು ಹೊಟ್ಟೋಗ್ಬಿಡ್ತೀವಿ ಇಲ್ಲಿಂದ.
ಕುತ್ಕೊಂಡೋಗ್ ಕುತ್ಕೊಂಡೋಗ್. ಓ ಬನ್ನೋ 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 ಲೋ, ನಿಜ ಬನ್ನೋ ಬನ್ನೋ. ಅವನ್ ಇನ್ನ ಫುಲ್ ಟೇಕ್ ಓವರ್ ಆಗಿಲ್ಲ ಅವನದು.
ಹೇಳೋದು ಅರ್ಥ ಮಾಡ್ಕೋ. Gibbo, ಎಲ್ಲಿದ್ಯೋ ಅಲ್ಲೇ ಇರೋ.
ನೋಡಿ, ಇವನು ಹೇಳ್ತಾವನೆ I am staying back okay ಅಂತ. ಆಯ್ತು, ಹಿಂಗೆ ಅನ್ಸುತ್ತೆ, ಹೋಗು.
ಹಿಂಗೆ ಹಿಂಗೆ ಹಿಂಗೆ.
ಹಾಂ, ಆಟೋಮೆಟಿಕಲ್ ಪರ್ಸನಲ್ ಓನ್ಲಿ,
Gibbo, ಎಲ್ಲಿದ್ಯೋ ಅಲ್ಲೇ ಇರೋ ಅಪ್ಪು, ಬರ್ಬೇಡ.
no one can help me, go away. ನಿನ್ಗೆ ಯಾರೋ ಹೆಲ್ಪ್ ಮಾಡೋದು ಬೇಡ, ಹೋಗೋ, ಹೆಲ್ಪ್ ಮಾಡಲ್ಲ.
ಅಯ್ಯಯ್ಯೋ, ಮೋರಿ ಗೀರಿಲೆಲ್ಲ ಕಳಿಸ್ತವ್ರಲ್ಲೋ.
ಮೋರಿ ಅಲ್ಲ ಕಣೋ, ನೀರು. ಲೋ ಮುಂದೆ ತಲೆ ಎತ್ತಿದ ತಕ್ಷಣ Gibbo. ಓ ಲೋ, ನೀನ್ ತಿರ್ಗಾಡ್ಬೇಡ ಲೋ, ಓಡ್ಬಿಡು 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 ಜಯ್ಯನ. ಲೋ ಬಂದಾಕಣೋ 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 ಬಂದಾಕಣೋ.
ಏ ಬಂದ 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 ಬಂದ.
ಲೋ ಆ ಕಡೆ ಕೊಡು, ಆ ಕಡೆ ಕೊಡು.
ಏ ಅಮ್ಮ ಬಂತು ನೋಡಿ.
ಅಮ್ಮ ಬಾನ.